ಸೊ ನಾನು ಏನಕ್ಕೆ ಸಡನ್ ಆಗಿ ನಿರ್ಧಾರ ತಗೋಬೇಕಾಗಿ ಬಂತು ಅಂತಂದರೆ, ಲೈಕ್ ನಾನು ದಪ್ಪ ಇದ್ದೀನಿ ಅಂತ ಅಂದ್ಬಿಟ್ಟು ತುಂಬ ಜನ ತುಂಬ ಕೆಟ್ಟದಾಗಿ ಮಾತಾಡಿರೋರು ಇದ್ದಾರೆ. ಈ ಥರದ್ದು ಹೇಳ್ತಾ ಹೋದರೆ ತುಂಬಾ ಇದೆ. ಸೊ ಈ ಥರ ಎಲ್ಲ ಮಾತಾಡ್ತಾ ಇದ್ರು. ಸೊ ಈ ಥರ ಎಲ್ಲ ಹೇಳ್ತಿದ್ರು, ಮುಖದ ಮೇಲೇ ಹೇಳ್ಬಿಡೋರು. ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತಿನ ವಿಡಿಯೋಲ್ಲಿ ನಾನು ಏನಕ್ಕೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡೆ, ಸೊ ನನಗೇನಾದರೂ ಬೇಜಾರಾಯ್ತಾ, ಯಾರಾದರೂ ಏನಾದರೂ ಅಂದ್ರ, ಅಥವಾ ಏನಾದರೂ ಹೆಲ್ತ್ ಇಶ್ಯೂ ಇತ್ತಾ, ಇಷ್ಟು ವರ್ಷ ಇಲ್ಲದೆ ಇರೋವಂಥ ಒಂದು ಯೋಚನೆ ಸಡನ್ನಾಗಿ ನನಗೆ ಏನಕ್ಕೆ ಬಂತು, ಸೊ ಯಾಕೆ ನಾನು ಈ ನಿರ್ಧಾರ ತಗೊಂಡೆ ಅಂತ ಅನ್ನೋದನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಾನು ಎಷ್ಟು ಬೇಜಾರಾದೆ, ಇದರಿಂದ ಎಷ್ಟೆಲ್ಲ ಚೇಂಜಸ್ ಆಯಿತು, ಸೊ ನಾನು ಫಸ್ಟ್ ಸ್ಟಾರ್ಟ್ ಮಾಡಿದಾಗ ನನಗೆ ಎಷ್ಟು ಹಿಂಸೆ ಆಯಿತು, ಸೊ ಪ್ರತಿಯೊಂದನ್ನು ನಾನು ನಿಮಗೆ ಹೇಳ್ತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ಈ ಥರದ ಒಂದು ಸ್ಟೇಜಸನ್ನು ಪ್ರತಿಯೊಂದು ಹೆಣ್ಮಗುನು ಫೇಸ್ ಮಾಡಿರುತ್ತೆ. ಸೊ ನಾನೊಬ್ಬಳೇ ಅಲ್ಲ, ಯಾರೆಲ್ಲ ದಪ್ಪ ಇರ್ತೀರಾ, ಯಾರೆಲ್ಲ ಚಬ್ಬಿ ಇರ್ತೀರಾ, ಸೊ ಅವರೆಲ್ಲ ಇದನ್ನು ಈ ಮಾತುಗಳನ್ನು ಕೇಳಿರ್ತಾರೆ. ಸೊ ಇಂಥ ಪ್ರಾಬ್ಲಮ್ಸನ್ನು ಫೇಸ್ ಮಾಡಿರ್ತಾರೆ. ತುಂಬ ಸುಲಭ ಒಂದು ಮಾತು ಅನ್ನೋದು. ಸೊ ನೆಕ್ಸ್ಟ್ ಪರ್ಸನ್ ಅದನ್ನು ಯಾವ ರೀತಿ ರಿಸೀವ್ ಮಾಡ್ಕೋತಾರೆ, ಅವ್ರ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ಅಂದ್ಬಿಟ್ಟು ಯಾರೂ ಥಿಂಕ್ ಮಾಡೋದಿಲ್ಲ. ಬಟ್ ಆ ನೋವೇ ನೆಕ್ಸ್ಟ್ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗಿ ಚೇಂಜ್ ಆಗುತ್ತೆ ಅಂತ ಅವ್ರು ಅದನ್ನು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಅದೇ ಥರನೇ ನನ್ನ ಒಂದು ಲೈಫಲ್ಲೂ ನಡೀತು. ಸೊ ಖಂಡಿತ ನಾನು ಅಂದ್ಕೊಂಡಿರಲಿಲ್ಲ ಇಷ್ಟರ ಮಟ್ಟಿಗೆ ನಾನು ವೆಯ್ಟ್ ಲಾಸನ್ನು ಮಾಡ್ತೀನಿ, ಸೊ ನಾನು ಅಂದ್ಕೊಂಡಿರೋಂಥ ಗೋಲ್ ನಾನು ರೀಚ್ ಆಗ್ತೀನಿ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. ಸೊ ಫೈನಲ್ ಆಗಿ ವೆಯ್ಟ್ ಲಾಸನ್ನು ಮಾಡಿದ್ದೀನಿ. ಸೊ ನನ್ನ ಸ್ಟೋರಿ ಕೇಳೋದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಿಗೆಲ್ಲ ನನ್ನ ವಿಡಿಯೋಸ್ ನೋಟಿಫಿಕೇಷನ್ ಬರ್ತಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ, ಸೊ that ನನ್ನ ಎಲ್ಲ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಈಸಿಯಾಗಿ ತಲುಪುತ್ತೆ. ಸೊ ನಾನು ಏನಕ್ಕೆ ಸಡನ್ನಾಗಿ ನಿರ್ಧಾರ ತಗೋಬೇಕಾಗಿ ಬಂತು ಅಂತಂದರೆ, ಲೈಕ್ ನಾನು ದಪ್ಪ ಇದ್ದೀನಿ ಅಂತ ಅಂದ್ಬಿಟ್ಟು ತುಂಬ ಜನ ತುಂಬ ಕೆಟ್ಟದಾಗಿ ಮಾತಾಡಿರೋರು ಇದ್ದಾರೆ. ಲೈಕ್ ನೀನು ನೋಡೋದಕ್ಕೆ ತುಂಬ ಕೆಟ್ಟದಾಗಿದೆಯಾ, ನೀನು ತುಂಬ ದಪ್ಪ ಇದೆಯಾ, ನೀನು ನೋಡೋದಕ್ಕೆ ಚೆನ್ನಾಗಿಲ್ಲ, ಸೊ ನಿನ್ನ ಫೇಸ್ ಫೀಚರ್ಸ್ ಚೆನ್ನಾಗಿಲ್ಲ, ನಿನ್ನ ಬಾಡಿ ಸ್ಟ್ರಕ್ಚರ್ ಚೆನ್ನಾಗಿಲ್ಲ, ಅದಕ್ಕೆ ಈ ಥರದ್ದು ಹೇಳ್ತಾ ಹೋದರೆ ತುಂಬಾ ಇದೆ. ಸೊ ಈ ಥರ ಎಲ್ಲ ಮಾತಾಡ್ತಾ ಇದ್ರು. ಸೊ ಈ ಥರ ಎಲ್ಲ ಹೇಳ್ತಿದ್ರು, ಮುಖದ ಮೇಲೇ ಹೇಳ್ಬಿಡೋರು.
ಕೆಲವರು. ಇನ್ನು ಕೆಲವರು ನಾನು ಏನಾದರೂ ನನಗೆ ಇಷ್ಟ ಆಗಿರುವಂಥ ಬಟ್ಟೆನ ಹಾಕ್ಕೊಂಡ್ರೆ, ಅವಳಿರೋ ಪರ್ಸ್ನಾಲಿಟಿ ನೋಡಿ, ಬಟ್ ಅವಳು ಹಾಕ್ಕೊಂತಿರುವಂಥ ಡ್ರೆಸ್ಗಳು ನೋಡಿ, ಸೊ ಎಷ್ಟು ಕೆಟ್ಟದಾಗಿದೆ, ಸೊ ಅದು ಅವಳಿಗೆ ಸೂಟೇ ಆಗಲ್ಲ, ಸೊ ಈ ಥರ ಎಲ್ಲ ಮಾತಾಡೋರು. ತುಂಬ ಮನಸ್ಸಿಗೆ ನೋವಾಗೋದು. ನಾನು ಇಷ್ಟಪಡುವಂತಹ ಬಟ್ಟೆಗಳು ನನಗೆ ಫಿಟ್ ಆಗ್ತಿಲ್ಲ, ಅದ್ರ ಜೊತೆಗೆ ಹಾಕೊಂಡು ಹೋದ್ರೂ ಅದನ್ನ ಸೊಸೈಟಿ ಅಕ್ಸೆಪ್ಟ್ ಮಾಡ್ತಿಲ್ಲ. ಸೊ ಇದು ಎಷ್ಟು ಮಟ್ಟಿಗೆ ನನಗೆ ಲೈಕ್ ಮಾನಸಿಕವಾಗಿ ಕುಗ್ಗೋದಕ್ಕೆ ದಾರಿ ಮಾಡಿಕೊಡ್ತು ಅಂತಂದರೆ, ಕೊನೆಗೆ ನಾನು ಯಾವ ಡ್ರೆಸ್ಸನ್ನು ವೇರ್ ಮಾಡ್ತಾ ಇರಲಿಲ್ಲ. ಎಲ್ಲ ಡ್ರೆಸ್ಸಸ್ಸನ್ನು ನೀಟಾಗಿ ಫೋಲ್ಡ್ ಮಾಡಿ ಕಬೋರ್ಡಲ್ಲಿಟ್ಟು ನಾನು ಲಾಕ್ ಮಾಡಿಬಿಟ್ಟು ಆ ಕಡೆ ತಿರುಗು ನೋಡ್ತಾ ಇರಲಿಲ್ಲ. ಇನ್ನು ಕಾಲೇಜ್ ಡೇಸ್ ಡ್ರೆಸ್ಸಸ್ ಅಂತೂ ನಾನು ಮುಟ್ಲೇ ಇಲ್ಲ. ಸೊ ಅಷ್ಟು ಬೇಜಾರಾಗೋಗ್ತಾ ಇತ್ತು. ಸೊ ಫೈನಲ್ ಆಗಿ ನಾನು ಇನ್ನು ಈ ಡ್ರೆಸ್ಸಸ್ ಅನ್ನ ವೇರ್ ಮಾಡೋದಕ್ಕಾಗಲ್ಲ, ಯಾರಿಗಾದ್ರೂ ಕೊಟ್ಬಿಡೋಣ, ಗೊತ್ತಿರೋರ್ಗೆ ಕೊಟ್ಬಿಡೋಣ, ಅಟ್ಲೀಸ್ಟ್ ಅವರಾದ್ರೂ ವೇರ್ ಮಾಡಲಿ, ಅವ್ರಿಗಾದ್ರೂ ಯೂಸ್ ಆಗುತ್ತೆ ಅನ್ನೋ ನಿರ್ಧಾರಕ್ಕೆ ಬಂದ್ಬಿಟ್ಟಿದೆ. ಸೊ ಯಾವಾಗ ನಾನು ವೆಯ್ಟ್ ಕಮ್ಮಿ ಆಗ್ತಿಲ್ಲ, ಯಾವಾಗ ನನಗೆ ತುಂಬ ಪದೇ ಪದೇ ಅದೇ ಮಾತುಗಳು ಹೇಳ್ತಾ ಇದ್ರು, ಸೊ ನಾನು ತುಂಬ ಸ್ಟ್ರೆಸ್ ತಗೋತಾ ಇದ್ದೆ. ಅದ್ರ ಜೊತೆಗೆ ಡಿಪ್ರೆಷನ್ಗೂ ಹೋಗಿದ್ದೀನಿ ನಾನು. ಈ ಒಂದು ವಿಚಾರನೇ ಅಲ್ಲ, ಸೊ ತುಂಬ ನಾನು ಪರ್ಸ್ನಲಿ ತುಂಬ ಸ್ಟ್ರಗಲ್ ಆಗ್ತಿದೆ. ಸೊ ಎಷ್ಟೋ ಸಿಚುಯೇಷನ್ಸ್ ಅಲ್ಲಿ ನೈಟ್ ಟೈಮ್ಸ್ ಊಟ ಇಲ್ಲದೆ ಮಲಗಿರೋ ಅಂಥದ್ದು ಇದೆ. ಯಾಕೆ ಅಂತಂದ್ರೆ ಊಟ ಮಾಡಿದ್ರೆ ಮತ್ತೆ ದಪ್ಪ ಆಗ್ತೀನಿ, ಊಟ ಮಾಡಲಿಲ್ಲ ಅಂತಂದ್ರೆ ನಾನು ಸಣ್ಣ ಆಗ್ತೀನಿ ಅನ್ನೋ ಒಂದು ಭ್ರಮೆ ನನ್ನ ತಲೆಯಲ್ಲಿ ಕೂತ್ಬಿಟ್ಟಿತ್ತು. ಸೊ ಹಾಗಾಗಿ ಊಟ ಮಾಡದೆ ಮಲ್ಕೊಳ್ಳೋದು, ಸೊ ಏನು ತಿಂದೇ ಇರೋದು, ಸೊ ದಿನ ಪೂರ್ತಿ ಏನು ತಿಂದೆ ಅದೇ ರೀತಿ ಇದ್ಬಿಡೋದು. ಸೊ ಈ ಥರ ಏನೇನೋ ಟ್ರೈ ಮಾಡಿದ್ದೀನಿ, ಬಟ್ ಯಾವುದು ವರ್ಕೌಟ್ ಆಗಿಲ್ಲ. ಇದ್ರ ಬದಲು ನಾನು ಮತ್ತೆ ವೆಯ್ಟ್ ಗೇನ್ ಆಗೋಗ್ಬಿಟ್ಟೆ. ಸೊ ಇನ್ನೂ ದಪ್ಪ ಆಗೋದೆ. ಇನ್ನೂ ದಪ್ಪ ಆದಾಗ ನನ್ನಲ್ಲಿರೋ ಕಾನ್ಫಿಡೆನ್ಸ್ ಲೆವೆಲ್ಸೇ ಕಮ್ಮಿ ಆಗೋಯ್ತು. ಸೊ ಇದೇ ಥರ ನಾನು ಊಟ ಬಿಟ್ಟು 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 ಕೊನೆಗೆ ಏನಾಯಿತು ಅಂತಂದರೆ ತುಂಬ ವೆಯ್ಟ್ ಆಗೋದೆ. ಸೊ ಓವರ್ ವೆಯ್ಟ್ ಆಗೋಗ್ಬಿಟ್ಟೆ ನಾನು ಕೊನೆಗೆ. ಓವರ್ ವೆಯ್ಟ್ ಆಗ್ತಾ ಆಗ್ತಾ ನನಗೆ ಒಂದು ಪ್ರಾಬ್ಲಮ್ ಕಾಡೋದಕ್ಕೆ ಸ್ಟಾರ್ಟ್ ಆಯಿತು. ಏನಪ್ಪ ಅಂತಂದರೆ ಪ್ಲಾಂಟರ್ ಫೇಶಿಯಟಿಸ್. ಸೊ ಇದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋ ಅಂಥ ಒಂದು ಇಶ್ಯೂನೇ. ಸೊ ತುಂಬ ಹೊತ್ತು ನಿಂತಿದ್ರೆ ಅಥವಾ ತುಂಬ ಹೊತ್ತು ಓಡಾಡೋದ್ರಿಂದ ಅಥವಾ ವೆಯ್ಟ್ ಇರೋದ್ರಿಂದ ಈ ಒಂದು ಪ್ರಾಬ್ಲಮ್ ಬರುತ್ತೆ. ನಿಮ್ಮ ಪಾದ ಏನಿರುತ್ತೆ, ಸೊ ಪಾದದ ಒಂದು ಮಧ್ಯಭಾಗದಲ್ಲಿ ನೋವು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಎಷ್ಟರ ಮಟ್ಟಿಗೆ ಸಿವಿಯರ್ ಆಯಿತು ಅಂತಂದರೆ ನನಗೆ ಒಂದು ಹೆಜ್ಜೆ ಇಡೋದಕ್ಕೂ ನನ್ನ ಕೈಲಿ ಆಗ್ತಿರ್ಲಿಲ್ಲ. ಎಲ್ಲ ಕಡೆನೂ ನಾನು ತೋರಿಸಿದಾಯ್ತು, ಎಲ್ಲ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಟ್ರೀಟ್ಮೆಂಟ್ ತಗೊಂಡಿದ್ದು ಆಯಿತು, ಫಿಸಿಯೋಥೆರಪಿ, ಸೊ ಈ ಥರದ್ದು ಎಲ್ಲ ತಗೊಂಡಿದ್ದು ಆಯಿತು, ಮೆಡಿಸನ್ಸ್ ಎಲ್ಲ ಟ್ರೈ ಮಾಡಿದೆ, ಬಟ್ ಯಾವುದು ವರ್ಕೌಟ್ ಆಗಿಲ್ಲ. ಆ ಪೇಯ್ನ್ ಆ ಕ್ಷಣಕ್ಕೆ ಕಮ್ಮಿ ಆಗ್ತಿತ್ತೆ ಹೊರತು ಅದು ಪರ್ಮನೆಂಟ್ ಸೊಲ್ಯೂಷನ್ ಅನ್ನೋದು ನನಗೆ ಸಿಗಲಿಲ್ಲ.
ಸೊ ನನಗೆ ಭಯ ಸ್ಟಾರ್ಟ್ ಆಯಿತು. ನಾನು ಡಾಕ್ಟರ್ನ ಫೈನಲ್ ಆಗಿ ಕನ್ಸಲ್ಟ್ ಮಾಡಿದಾಗ ಸೊ ಅವ್ರು ಒಂದು ಮಾತು ಹೇಳಿದ್ರು, ನಿನಗೆ ಈ ಪೇಯ್ನ್ ಈಗ ಇಮಿಡಿಯೇಟ್ ಆಗಿ ಹೋಗಬೇಕು ಅಂತಂದರೆ ಅದೇ ಪ್ಲೇಸಲ್ಲಿ ನಾನು ನಿನಗೆ ಲೈಕ್ ಇಂಜೆಕ್ಷನ್ ಕೊಡಬೇಕಾಗುತ್ತೆ. ಸೊ ಅವಾಗ ಏನಾಯಿತು, ನನಗೆ ಭಯ ಸ್ಟಾರ್ಟ್ ಆಯಿತು, ಏನಿದು ನಾನು ಇಷ್ಟ್ರ ಮಟ್ಟಿಗೆ ತಂದ್ಕೊಂಡ್ಬಿಟ್ಟಿದ್ದೀನಲ್ಲ ಅಂತ ಅಂದ್ಬಿಟ್ಟು. ಸೊ ಇದೇನು ಇಷ್ಟು ದೊಡ್ಡ ಸಿವಿಯರ್ ಪ್ರಾಬ್ಲಮ್ ಅಂತ ಕೇಳಿದಾಗ, ಇಲ್ಲ, ನಿನಗಿದೇನು ತೊಂದರೆ ಕೊಡಲ್ಲ, ಬಟ್ ನೀನು ಬೆಳಗ್ಗೆ ಬೆಡ್ಡಿಂದ ಎದ್ಮೇಲೆ ಅಥವಾ ಎಲ್ಲಾದರೂ ಒಂದು 5 ನಿಮಿಷ ಕೂತ್ಕೊಂಡು ಎದ್ದೋಳೋ ಮೂಮೆಂಟಲ್ಲಿ ನಿನಗೆ ಪೇಯ್ನ್ ಜಾಸ್ತಿ ಕಾಣಿಸುತ್ತೆ. ನೀನು ಆ ಪೇಯ್ನ ಬೇರ್ ಮಾಡೋ ಹಾಗಿದ್ರೆ ನೀನು ಬೇರ್ ಮಾಡು, ಇಲ್ಲ ನನಗೆ ಈ ಪೇಯ್ನ್ ಬೇರ್ ಮಾಡೋಕ್ಕಾಗ್ತಿಲ್ಲ ಅಂತಂದರೆ ನಾನು ನಿನಗೆ ಅದನ್ನು ಮೆಡಿಸನ್ ಮೂಲಕ ಅಥವಾ ಇಂಜೆಕ್ಷನ್ ಮೂಲಕ ಅದನ್ನು ಕ್ಯೂರ್ ಮಾಡ್ತೀನಿ, ಬಟ್ ಇನ್ನೊಂದು 2-3 ಇಯರ್ಸಲ್ಲಿ ನಿನಗೆ ಆ ಪ್ರಾಬ್ಲಮ್ ಮತ್ತೆ ಬರೋದಿಲ್ಲ ಅಂತಲೂ ಹೇಳಿದ್ರು. ಸೊ ಯೋಚನೆ ಮಾಡಿದೆ ಮನೇಲಿ ಕೂತ್ಕೊಂಡು, ಸೊ ಈ ಪೇಯ್ನ ಈ ರೀತಿ ಕ್ಯೂರ್ ಮಾಡ್ಕೊಳ್ಳೋದು ಒಳ್ಳೇದಾ ಅಥವಾ ನ್ಯಾಚುರಲ್ ಆಗಿ ನಾನೇ ಅದನ್ನು ಸರಿ ಮಾಡ್ಕೊಳ್ಳೋದು ಒಳ್ಳೇದಾ ಅಂತ ಅಂದ್ಬಿಟ್ಟು. ಸೊ ಆ ಟೈಮಲ್ಲಿ ನಾನು ಡಿಸೈಡ್ ಮಾಡಿದೆ ವೆಯ್ಟ್ ಲಾಸ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು. ಫಸ್ಟ್ 1 ವೀಕಲ್ಲಂತೂ ತುಂಬ ಕಷ್ಟಪಟ್ಟಿದ್ದೀನಿ. ಸೊ ನನಗೆ ಡಯಟ್ ಮಾಡಿ ಲೈಕ್ ತುಂಬ ದಿನಗಳಾಗೋಗ್ಬಿಟ್ಟಿತ್ತು. ಫುಡ್ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ಕ್ರೇವಿಂಗ್ಸ್ ಜಾಸ್ತಿ ಆಗ್ತಿದೆ, ನೈಟ್ ನಿದ್ದೆ ಬರ್ತಿಲ್ಲ. ಸೊ ತುಂಬ ತೊಂದರೆ ಆಯಿತು ನನಗೂ. ಸೊ ಹೋಗ್ತಾ ಹೋಗ್ತಾ ಆ ಪೇಯ್ನ್ ಅನ್ನೋದು ಸ್ವಲ್ಪ ಸ್ವಲ್ಪ ಕಮ್ಮಿ ಆಗೋದು ನಾನು ಅಬ್ಸರ್ವ್ ಮಾಡಿದೆ. ಸೊ 1 ಮಂತ್ ಆದಮೇಲೆ ನನಗೆ ಪೂರ್ತಿಯಾಗಿ ಪೇಯ್ನ್ ಅನ್ನೋದು ಕಮ್ಮಿ ಆಯಿತು. ಸೊ ಆಗ ನನ್ನಲ್ಲಿ ಕಾನ್ಫಿಡೆನ್ಸ್ ಅನ್ನೋದು ಬಿಲ್ಡ್ ಆಯಿತು. ಓಕೆ, ನನಗೆ ಈ ಒಂದು ಪೇಯ್ನ್ ಬರ್ತಿರೋದೇ ನನ್ನ ವೆಯ್ಟಿಂದ, ಸೊ ನಾನು ವೆಯ್ಟ್ ಕಮ್ಮಿ ಮಾಡಲೇಬೇಕು, ನನ್ನ ಹೆಲ್ತ್ಗೋಸ್ಕರ ಆದರೂ ನಾನು ವೆಯ್ಟನ್ನು ಕಮ್ಮಿ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಡಿಸೈಡ್ ಆದೆ. ಸೊ ಇದು 1 ತಿಂಗಳಲ್ಲ, 2 ತಿಂಗಳಲ್ಲ, 3 ತಿಂಗಳಲ್ಲ, ಆಲ್ಮೋಸ್ಟ್ ಈಗ 4 ಮಂತ್ಸ್ ಆಯಿತು ನನ್ನ ವೆಯ್ಟ್ ಲಾಸ್ ಜರ್ನಿನ ನಾನು ಸ್ಟಾರ್ಟ್ ಮಾಡಿ. ಕರೆಕ್ಟಾಗಿ ವೆಯ್ಟ್ ಲಾಸ್ ಮಾಡಿರೋದು ಅಂತಂದರೆ ನಾನು 2 ಮಂತ್ಸ್ ಅಷ್ಟೇ. ಸೊ ಇನ್ನು ಮಿಕ್ಕಂಥ ದಿನಗಳಲ್ಲಿ ನಾನು almost maintenance diet, cheat meal ಎಲ್ಲ ಮಾಡ್ಕೊಂಡು ಹೋಗಿದ್ದೀನಿ. ನನ್ನ ವೆಯ್ಟ್ ಸ್ಟೇಬಲ್ ಆಗಿ ಕಾನ್ಸ್ಟೆಂಟ್ ಆಗಿ ಹಾಗೇ ಇದೆ. ಬಟ್ ನನಗೆ ಇಂಚ್ ಲಾಸ್ ಅನ್ನೋದು ನಾನು ನೋಡ್ತಾ ಇದ್ದೀನಿ. ಲೈಕ್ ನನ್ನ ಬಾಡಿಯಲ್ಲಿ ಆ ಒಂದು ಫ್ಯಾಟ್ ಬರ್ನ್ ಆಗೋದು ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಇದೆಲ್ಲ ತಿಳ್ಕೊಂಡು ನಾನು ಒಂದು ಶೆಡ್ಯೂಲನ್ನು ಪ್ರಿಪೇರ್ ಮಾಡ್ಕೊಂಡೆ, ಯಾವ ಟೈಮಲ್ಲಿ ಏನು ತಿನ್ನಬೇಕು, ಯಾವ ಟೈಮಲ್ಲಿ ಚೀಟ್ ಮೀಲ್ಸ್ ಮಾಡಬೇಕು, ಸೊ ಹೊರಗಡೆ ಹೋದಾಗ ಯಾವ ಥರದ ಫುಡ್ಡನ್ನು ತಗೋಬೇಕು, ಸೊ ಅಂಥ ಟೈಮಲ್ಲಿ ಚೀಟ್ ಮೀಲ್ಸ್ ಮಾಡ್ಬೋದಾ, if in case ನಾನು ಚೀಟ್ ಮೀಲ್ ಮಾಡಿದ್ದೀನಿ ಅಂತಂದ್ರು ಆ ಕ್ಯಾಲರೀಸ್ನ ನೆಕ್ಸ್ಟ್ ನಾನು ಯಾವ ರೀತಿ ಬರ್ನ್ ಮಾಡಬೇಕು, ಸೊ ಈ ಥರದ್ದೆಲ್ಲ ನಾನು ಪ್ರಿಪೇರ್ ಮಾಡಿಕೊಂಡು ಅದನ್ನು ಫಾಲೋ ಮಾಡ್ಕೊತಾ ಬಂದೆ. ಯಾಕೆ ಅಂತಂದರೆ ವೆಯ್ಟ್ ಲಾಸ್ ಮಾಡೋದು ಸುಮ್ಮನೆ ತಮಾಷೆ ಅಲ್ಲ, ಸೊ ತುಂಬ ಕಷ್ಟ ಇದೆ. ವೆಯ್ಟ್ ಲಾಸ್ ಜೊತೆಗೆ ನಿಮ್ಮ ಟ್ರಾನ್ಸ್ಫಾರ್ಮೇಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಅದು not only physically, mentally transformation ಅನ್ನೋದು ತುಂಬ ಇಂಪಾರ್ಟೆಂಟ್. ನೀವು ಮೆಂಟಲಿ ಪ್ರಿಪೇರ್ ಆದರೆ ಮಾತ್ರ ನೀವು ವೆಯ್ಟ್ ಲಾಸ್ನ ಮಾಡೋದಕ್ಕೆ ಸಾಧ್ಯ. ಯಾಕಂತಂದರೆ ನಿಮ್ಮ ಮುಂದೆ ಬೇರೆಯವರು ಚೀಟ್ ಮೀಲ್ಸನ್ನು ಮಾಡ್ತಿದ್ದಾರೆ ಅಂತಂದರೆ ನೀವು ಹೋಗಿ ಮತ್ತೆ ಕಾಂಪ್ರಮೈಸ್ ಆಗಿ ತಿನ್ನೋ ಥರ ಇರಬಾರ್ದು. ಆ ಒಂದು ಸೆಲ್ಫ್ ಕಂಟ್ರೋಲ್ ಅನ್ನೋವಂಥದ್ದು ನಿಮ್ಮಲ್ಲಿ ಇರಬೇಕು.
ಯಾವಾಗ ನೀವು ಸೆಲ್ಫ್ ಕಂಟ್ರೋಲ್ ಅನ್ನೋದನ್ನ ನಿಮ್ಮಲ್ಲಿ ಬಿಲ್ಡ್ ಮಾಡ್ಕೋತೀರಾ, ಖಂಡಿತ not only weight loss, ಪ್ರತಿಯೊಂದರಲ್ಲೂ ನೀವು ಸಕ್ಸೀಡ್ ಆಗ್ತೀರಾ. ಸೊ ಸೆಲ್ಫ್ ಕಂಟ್ರೋಲ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಲೈಕ್ ಎಲ್ಲೋ ಒಂದ್ ಕಡೆ ನಾವು ಕಾಂಪ್ರಮೈಸ್ ಆಗ್ಬಿಡ್ತೀವಿ. ನಮ್ಗೇನೋ ಒಂದು ಇಷ್ಟ ಇರುತ್ತೆ, ನೋಡಿದ ತಕ್ಷಣ ತಿನ್ಬೇಕು ಅಂತ ಅನ್ಸುತ್ತೆ, ನಾವಲ್ಲಿ ಕಾಂಪ್ರಮೈಸ್ ಆಗೋಗ್ಬಿಡ್ತೀವಿ. ಆ ಕಾಂಪ್ರಮೈಸ್ ಆಗದೆ, if in case ನಾವು ಕಾಂಪ್ರಮೈಸ್ ಆಗ್ತಿದೀವಿ ಅಂತಂದ್ರು, ಕ್ವಾಂಟಿಟಿ ಏನಿದೆ, ಕ್ಯಾಲರೀಸ್ ಏನಿದೆ, ಸೊ ಅದನ್ನ ಮೆಷರ್ ಮಾಡಿ ತಗೊಳ್ಳೋದ್ರಿಂದ ನಮಗೆ ಯಾವುದೇ ಕಾರಣಕ್ಕೂ ತೊಂದರೆ ಬರಲ್ಲ. ಸೊ ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ವೆಯ್ಟ್ ಲಾಸ್ ಮಾಡುವಾಗ ನೀವು ತಗೊಳ್ಳೋಂತಹ ಫುಡ್ ಏನಿದೆ, ಹೆಲ್ದಿ ಆದ ಫುಡ್ ಅನ್ನ ತಗೊಳ್ಳಿ. ಆದಷ್ಟು ನಾನ್ ವೆಜ್ ಅನ್ನ ಅವಾಯ್ಡ್ ಮಾಡಿ. ನಾನ್ ವೆಜ್ ಅನ್ನ ತಿನ್ನೋ ಹಾಗಿದ್ರೆ, ಅದರಲ್ಲಿ ಚಿಕನ್ ಪ್ರಿಫರ್ ಮಾಡೋ ಹಾಗಿದ್ರೆ ಖಂಡಿತ ಬೇಡ. ಕಂಟ್ರಿ ಚಿಕನ್ ಅಂತ ಏನಿರುತ್ತೆ, ಸೊ ಅದನ್ನ ಪ್ರಿಫರ್ ಮಾಡಿ. ಸೊ ತುಂಬಾ ಜನ ಬೈಕೋತಾರೆ, ಏನಿದು ನಾನ್ ವೆಜ್ ಅಂತಂದ್ರೆ ಪ್ರೋಟೀನ್ ಅಲ್ವಾ? ಹೌದು, ಅದು ಕೆಲವ್ರಿಗೆ ಪ್ರೋಟೀನ್ ಫುಡ್ ಅನ್ಸುತ್ತೆ, ಬಟ್ ಕೆಲವ್ರಿಗೆ ಅದು ಬಾಡಿಗೆ ಅಡ್ಜಸ್ಟ್ ಆಗಲ್ಲ. ಸೊ ಒಂದು ತಿಂಗಳು ನೀವು ನಾನ್ ವೆಜ್ ಅನ್ನ ಅವಾಯ್ಡ್ ಮಾಡಿ ನೋಡಿ. ಸೊ ಎಷ್ಟು ಹೆಲ್ತ್ ಅಲ್ಲಿ ನಿಮ್ಗೆ ಚೇಂಜಸ್ ಬರುತ್ತೆ ಅಂತ ಖಂಡಿತ ನೀವು ನೋಟಿಸ್ ಮಾಡ್ಬೋದು. ಸೊ ಯಾರನ್ನಾದ್ರೂ ಕೇಳಿ, ನೀವು ಡಯಟ್ ಮಾಡ್ತಿದ್ದೀರಾ, ಸೊ ಯಾವ ರೀತಿ ವೆಯ್ಟ್ ಲಾಸ್ ಆದ್ರಿ, ನಾನ್ ವೆಜ್ ಅನ್ನ ನೀವು ತಿಂತಿದ್ರಾ ಅಂತ ಕೇಳಿದ್ರೆ, ಅವ್ರು ಮೊದಲು ಹೇಳೋ ಅಂತ ಒಂದು ವಿಚಾರ ಏನು ಅಂತಂದ್ರೆ, ನಾನ್ ವೆಜ್ ಅನ್ನ ಅವಾಯ್ಡ್ ಮಾಡಿ. ಸೊ ನಾನ್ ವೆಜ್ ಅನ್ನ ಅವಾಯ್ಡ್ ಮಾಡಿ ನಿಮ್ಮ ವೆಯ್ಟ್ ಲಾಸ್ ರಿಸಲ್ಟ್ ನ ನೀವು ಪಡ್ಕೊಳ್ಳಿ ಅಂತ ಹೇಳ್ತಾರೆ. ಯಾಕಂತಂದ್ರೆ ನಾನ್ ವೆಜ್ ಒಂದು ಜಸ್ಟ್ ನಮ್ಗೆ ಅದೊಂದು ಲೈಕ್ ಮನ್ಸಲ್ಲಿ ಇದ್ಬಿಟ್ಟಿದೆ ಆ ಟೇಸ್ಟ್, ಮತ್ತೆ ಒಂದು ಏನೋ ನಮ್ಗೆ ಬಾಡಿಗೆ ಒಂದು ಪ್ರೋಟೀನ್ ಸಿಗುತ್ತೆ ಅಂತ ಅಂದ್ಬಿಟ್ಟು. ಖಂಡಿತ ಸಿಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಮ್ಗೆ ಲೈಕ್ ಸಿರಿಧಾನ್ಯ ಆಗಿರ್ಬೋದು, ಬೇಳೆಗಳಾಗಿರ್ಬೋದು, ಅಥವಾ ವೆಜಿಟೇಬಲ್ಸ್ ಆಗಿರ್ಬೋದು, ಮಶ್ರೂಮ್ ಆಗಿರ್ಬೋದು, ಪನ್ನೀರ್ ಆಗಿರ್ಬೋದು. ಸೊ ಈ ಎಲ್ಲದರಲ್ಲೂ ಸಿಗುತ್ತೆ ನಮಗೆ. ನಾವ್ ಏನ್ ಚೂಸ್ ಮಾಡ್ಕೋತೀವಿ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್. ಸೊ ಈ ರೀತಿ ನಾನು ವೆಯ್ಟ್ ಲಾಸ್ ಮಾಡಬೇಕಾಗಿ ಬಂತು. ಒಂದು ಬೇರೆಯವರ ಮಾತನ್ನ ಕೇಳಿ ಕೇಳಿ ನನಗೆ ಬೇಜಾರಾಗಿ ನೊಂದ್ಕೊಂಡು ವೆಯ್ಟ್ ಲಾಸ್ ಅನ್ನ ಮಾಡಿರೋ ಒಂದು ರೀಸನ್ ಆದ್ರೆ, ಇನ್ನೊಂದ್ ಕಡೆ ನನ್ಗೆ ಏನು ಪ್ರಾಬ್ಲಮ್ ಇತ್ತು, ಈ ನೋವನ್ನ ತಡ್ಕೊಳಕ್ ಆಗದೆ ನಾನು ಹೇಗಾದ್ರೂ ಆಗ್ಲಿ ಇದನ್ನ ಕ್ಯೂರ್ ಮಾಡ್ಕೋಬೇಕು, ವಿತೌಟ್ ಮೆಡಿಸನ್ಸ್ ನಾನು ಇದನ್ನ ಕ್ಯೂರ್ ಮಾಡ್ಕೋಬೇಕು ಅಂತನ್ಬಿಟ್ಟು ನಾನು ಟ್ರೈ ಮಾಡಿದೆ. ಇದು ನನಗೆ 100% ಕ್ಯೂರ್ ಆಯ್ತು. ಸೊ ಆಮೇಲೆ ಗೊತ್ತಾಯ್ತು ನನ್ನ ವೆಯ್ಟ್ ಇಂದಾನೇ ಇದು ಪೇಯ್ನ್ ಬಂದಿದ್ದು ಅಂತ ಅಂದ್ಬಿಟ್ಟು. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಯೋಗ, ಮೆಡಿಟೇಷನ್ ಈ ತರ ಪ್ರಾಕ್ಟೀಸ್ ಮಾಡೋದನ್ನ ಫಾಲೋ ಮಾಡಿ. ಸೊ ನೀವೇನು ಮಾಡಲಿಲ್ಲ ಅಂತಂದ್ರೂ ಅಟ್ಲೀಸ್ಟ್ ಒಂದು ಫ್ಯೂ ಮಿನಿಟ್ಸ್ ಮೆಡಿಟೇಷನ್ ಅನ್ನ ಮಾಡಿ. So you will see the miracles actually. ಒಂದು ಮೆಡಿಟೇಷನ್ ಇಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತಂದ್ರೆ, ಅದರಲ್ಲಿ ನೀವು ವೆಯ್ಟ್ ಲಾಸ್ ಆಗ್ತೀರಾ ಅನ್ನೋದು ನೀವು ಒನ್ಸ್ ಅದನ್ನ ಟ್ರೈ ಮಾಡಿದ್ರೇನೆ ನಿಮ್ಗೆ ಅದು ಅರ್ಥ ಆಗೋದು. ಮೆಡಿಟೇಷನ್ ಮಾಡುವಾಗ ನಾವ್ ಏನ್ ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತೀವಿ, ಸೊ ಅದ್ರಿಂದನೂ ಸಹ ನಮ್ಗೆ ಫ್ಯಾಟ್ ಅನ್ನೋದು ಬರ್ನ್ ಆಗುತ್ತೆ. ಅಟ್ಲೀಸ್ಟ್ ಒಂದ್ ವಾರ ಆದ್ರೂ ಟ್ರಯಲ್ ಕೊಡಿ. ಸೊ ಖಂಡಿತ ನೀವು ಎಷ್ಟು ಆಕ್ಟಿವ್ ಆಗಿರ್ತೀರಾ ಅಂತಂದ್ರೆ, ಡೇ ಪೂರ್ತಿ ನಿಮ್ಮ ಎನರ್ಜಿ ಲೆವೆಲ್ಸ್ ನಿಮ್ಮ ಒಂದು ಮೆಟಬಾಲಿಸಮ್ ಹೈಯಲ್ಲಿರುತ್ತೆ.
ನಿಮಗಿಲ್ಲಿ ಕಾಣಿಸ್ತಿರೋವಂಥದ್ದು ನನ್ನ ಹಳೆ ಫೋಟೋ. ಸೊ ಎಷ್ಟು ದಪ್ಪ ಇದೆ ಅಂತ ಅಂದ್ಬಿಟ್ಟು. ಸೊ ದಿನ ಕಳೆದಂತೆ ಚೇಂಜಸ್ ನನ್ನ ಸ್ಕಿನ್ನಲ್ಲಿ ಕಾಣಿಸೋದಕ್ಕೆ ನನಗೆ ಸ್ಟಾರ್ಟ್ ಆಯಿತು. ಸೊ not only skin, ನನ್ನ ಬಾಡಿ ಟ್ರಾನ್ಸ್ಫಾರ್ಮೇಷನ್ನು ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ thank you so much ಹಾಗೂ ನಮಸ್ತೆ. Have a nice day.